and he has done his dm in neurotherapies precision medicine cancer genetics and pediatric care for the topic bladder cancer first prize for the first three rs Uh, today it's a very auspicious day for many reasons. Uh, today being 4th february, as you all know, celebrated as world cancer day. Indeed. and uh, we are really excited to be part of this uh, marathon event today, walkathon event today. so Feb 4th is world cancer day. Year. but in fact, it is. it should not be limited to a one particular day in year and it has to happen every day. Most of us have seen this advertisement, right, on cigarette packets that smoking kills. And in movies, the first uh, thing that we see on the screen is about uh, cancer, about tobacco. You have that guy coming, you know, Mukesh comes, and then he has cancer. He undergoes surgery, and how his family is affected because of disease in one particular person. So, and every time there is some uh, person consuming alcohol on. Uh, a screen. There is always written, alcohol is injurious to health. Smoking kills. So it is a repetition. Every day we keep seeing such messages, but still somewhere deep down we need to realize the importance of these things. Cancer is a very deadly disease. Uh, like and it is a very stigmatized disease. Like how we have that uh, awareness or. 자, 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 ಇವತ್ತು ಫೋರ್ತ್ ಫೆಬ್ರವರಿ ದಿನ ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಲ್ಡ್ ಕ್ಯಾನ್ಸರ್ ಡೇ ಫೋರ್ತ್ ಫೆಬ್ರವರಿ ಎವ್ರಿ ಫೋರ್ತ್ ಫೆಬ್ರವರಿ ವಿ ಸೆಲೆಬ್ರೇಟ್ ಇದ್ರದ ಮುಖ್ಯ ಉದ್ದೇಶ ಏನು ಅಂದರೆ ಅವೇರ್ನೆಸ್ ಆನ್ ಕ್ಯಾನ್ಸರ್ ದ ಪ್ರಿವೆನ್ಶನ್ ಆಗಿರಬಹುದು ಅದು ಆಗಿರ್ಬೋದು ಅದು ಡಯಾಗ್ನೋಸ್ ಆಗಿರ್ಬೋದು ಅದರದ್ದು ಟ್ರೀಟ್ಮೆಂಟ್ ಆಗಿರ್ಬೋದು ಸೊಸೈಟಿ ಪಬ್ಲಿಕ್ ಕಮ್ಯುನಿಟಿಗೆ ಇದ್ರ ಬಗ್ಗೆ ವಾಟ್ ಈಸ್ ಕ್ಯಾನ್ಸರ್ ಹೌ ಟು ಪ್ರಿವೆಂಟ್ ಇಟ್ ಹೌ ಟು ರೆಡ್ಯೂಸ್ ದ ರಿಸ್ಕ್ ಫ್ಯಾಕ್ಟರ್ಸ್ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಮೂಡ್ಸ್ ಅಂತ ಒಂದು ದಿನ ಇದು ಇಟ್ ಇಸ್ ಸೆಲೆಬ್ರೇಟೆಡ್ ಆಸ್ ವರ್ಲ್ಡ್ ಕ್ಯಾನ್ಸರ್ ಡೇ ಆನ್ ಎವ್ರಿ ಇಯರ್ ಫೋರ್ತ್ ಫೆಬ್ರವರಿ ಸೊ ದಿಸ್ ವಾಸ್ ಸ್ಟಾರ್ಟೆಡ್ ಇನ್ ಇಯರ್ ಟೂ ತೌಸಂಡ್ ಇಟ್ಸ್ ಟ್ವೆಂಟಿ ಫಿಫ್ತ್ ಇಯರ್ ಆಫ್ ಸೆಲೆಬ್ರೇಷನ್ ದಿಸ್ ಕೈಂಡ್ ಆಫ್ ವರ್ಲ್ಡ್ ಕ್ಯಾನ್ಸರ್ ಡೇ ಸೊ ದ ಮೇನ್ ರೀಸನ್ ಐಟ್ ಐ ಟೋಲ್ಡ್ ಯು ಅವೇರ್ನೆಸ್ ಸೊ ಐ ವಿಶ್ ಎವ್ರಿ ಒನ್ ವಿಲ್ ಬಿ ಅವೇರ್ ಆಫ್ ದಿಸ್ ಪ್ರೋಗ್ರಾಮ್ ಅಂಡ್ ಎವ್ರಿಬಡಿ ವಿಲ್ ಮೇಕ್ ಯೂಸ್ ಆಫ್ ಇಟ್ ಒಂದು ಸೆಕೆಂಡ್ ನೂರಾರು ಜನ ಕ್ಯಾನ್ಸರ್ ಇಂದ ಸತೋಗ್ತಾ ಇದ್ದಾರೆ ಬಿಕಾಸ್ incidence of cancer is increasing year by year it is said that by 2050 300% increase will be seen that's a projected score that is another reason why this cancer world cancer day is celebrated so that people are aware of making a healthy lifestyle healthy food and awareness of this screening program and detection if it all if it happens it has to be detected early and curing the cancer cancer is now curable ಇಫ್ ಇಟ್ ಇಸ್ ಡಿಟೆಕ್ಟೆಡ್ ಅರ್ಲಿ ಸೊ ದಟ್ ಇಸ್ ಅ ವೆರಿ ಇಂಪಾರ್ಟೆಂಟ್ ಮೆಸೇಜ್ ಆನ್ ದಿಸ್ ಡೇ ಇದು ಮನೆ ಮನೆ ಒಳಗಡೆ ಮನೆ ಹೊರಗಡೆ ಎಲ್ಲಾ ಕಡೆ ಆಫೀಸ್ ಅಲ್ಲಿ ಎಲ್ಲಾ ಕಡೆನೂ ಅವೇರ್ನೆಸ್ ಸ್ಪ್ರೆಡ್ ಆಗಬೇಕು ಬಿಕಾಸ್ ನಾನು ಬೆಳಿಗ್ಗೆ ಹೇಳ್ತಾ ಇದ್ದೆ ಕ್ಯಾನ್ಸರ್ ಟೊಬ್ಯಾಕೋ ಇಸ್ ಅ ವೆರಿ ಇಂಪಾರ್ಟೆಂಟ್ ರಿಸ್ಪ್ಯಾಕ್ಟ್ ಫಾರ್ ಡೆವಲಪಿಂಗ್ ಮೆನಿ ಆಫ್ ದ ಕ್ಯಾನ್ಸರ್ ಸೊ ಟೊಬ್ಯಾಕೋ ಅವಾಯ್ಡಿಂಗ್ ಇಸ್ ವೆರಿ ಇಂಪಾರ್ಟೆಂಟ್ ಸೊ ಪ್ಯಾಸಿ ಸ್ಮೋಕಿಂಗ್ ಅಂತ ಕರಿತೀವಿ ಬರೀ ಸ್ಮೋಕ್ ಮಾಡಿದವರಿಗೆ ಅಲ್ಲ ಪಕ್ಕದಲ್ಲಿರೋವರಿಗೂ ಅಷ್ಟೇ ರಿಸ್ಕ್ ಇರುತ್ತೆ ಯಾಕೆಂದ್ರೆ ಅವ್ರ ಏನ್ ಹೊಗೆ ಬಿಡ್ತಾರೆ ಹೊಗೆ ತಗೊಳ್ತಾರೆ ಅಂಡ್ ಇಟ್ ಇಟ್ ಕಂಟೈನ್ಸ್ ಕಾಸಿನೋಜನ್ ಅಂಡ್ ಇಟ್ ಇಸ್ ಈಕ್ವಲಿ ಡೇಂಜರಸ್ ಸೊ ಆಕ್ಟಿವ್ ಸ್ಮೋಕಿಂಗ್ ಪ್ಯಾಸಿವ್ ಸ್ಮೋಕಿಂಗ್ ಇರೋದ್ರಿಂದ ಇಟ್ ಹ್ಯಾಸ್ ಟು ಬಿ ಸ್ಟಾಪ್ ಸಿಗೋದು ಅವೇರ್ನೆಸ್ ಬೇಕು ಬರೀ ಆದ್ಮೇಲೆ ಬರೆದಿದ್ರೆ ಸಾಲದು ನಮ್ ಬ್ರೈನ್ ಒಳಗಡೆ ಹೋಗಬೇಕು ತಲೆ ಒಳಗಡೆ ಇರಬೇಕದು ಕ್ಯಾನ್ಸರ್ ಬರುತ್ತೆ ಟೊಬ್ಯಾಕೋ ಸ್ಮೋಕಿಂಗ್ ಇಂದ ಅಂತ ಸೊ ಅದಕ್ಕೋಸ್ಕರನೇ ಈ ಪ್ರೋಗ್ರಾಮ್ ಎಲ್ಲ ಮಾಡೋದು ಸೊ ದಟ್ ದೇ ಅಂಡರ್ಸ್ಟಾಂಡ್ ಥಿಂಗ್ಸ್ ದೇ ಅಂಡರ್ಸ್ಟ್ಯಾಂಡ್ ದ ನೇಚರ್ ಆಫ್ ದ ರಿಸ್ಕ್ ಅಂಡ್ ದೇ ಅಂಡರ್ಸ್ಟಾಂಡ್ ದ ಸಫರಿಂಗ್ ಜಾಸ್ತಿ ಇವಾಗ ಗರ್ಲ್ಸ್ ಸ್ಮೋಕಿಂಗ್ ಅದೇ ಹೇಳ್ತಾ ಇದ್ದೆ ನೀವು ಗೋಕರ್ಮ್ ಕಡೆ ಹೋಗ್ಬಿಟ್ರೆ ಬರೀ ಹುಡುಗಿರೇ ಸ್ಮೋಕ್ ಮಾಡ್ತಾ ಇರ್ತಾರೆ ಸೊ ಅದು ಹುಡುಗರಿಗೆ ಹುಡುಗಿರಿಗೆ ಅಂತ ಭೇದ ಭಾವ ಮಾಡಲ್ಲ ಯಾರು ಸ್ಮೋಕ್ ಮಾಡೋದು ಅವ್ರಿಗೆ ಕ್ಯಾನ್ಸರ್ ಬರುತ್ತೆ ಸೊ ಬಿಡೋದು ಒಂದೇ ದಾರಿ ಬೇರೆ ಇಟ್ಸ್ ಹ್ಯೂಜ್ ಆಕ್ಚುಲಿ ಆ ಥರ ಪರ್ಸೆಂಟೇಜ್ ಅಂದ್ರೆ ಡಿಪೆಂಡ್ಸ್ ಆನ್ ವೆದರ್ ಅರ್ಬನ್ ರೂರಲ್ ಆ ಥರ ಡಿಪೆಂಡ್ಸ್ ಆನ್ ಕಂಟ್ರಿ ಟು ಕಂಟ್ರಿ ರೀಜನ್ ಟು ರೀಜನ್ ಬಟ್ ಟೋಟಲಿ ಹೇಳಬೇಕು ಅಂದ್ರೆ ಇಟ್ಸ್ ಇನ್ಕ್ರೀಸಿಂಗ್ ಇನ್ ಯೂತ್ಸ್ ಯಂಗ್ ಸ್ಟೂಡೆಂಟ್ಸ್ ದೇ ಗೆಟ್ ಕ್ಯಾರಿಡ್ ಅವೇ ವಿತ್ ದಿಸ್ ಆಲ್ ಫ್ಯಾನ್ಸಿ ಥಿಂಗ್ಸ್ ಬಟ್ ದೇ ಡೋಂಟ್ ನೋ ದರ್ ಕಾನ್ಸಿಕ್ವೆನ್ಸ್ ಎಜುಕೇಶನ್ ಒಂದೇ ದಿಸ್ ಇಸ್ ಓನ್ಲಿ ಪವರ್ಫುಲ್ ವೇ ಆಫ್ ಮೇಕಿಂಗ್ ದೆಮ್ ಅವೇರ್ ಆಫ್ ಎಜುಕೇಟಿಂಗ್ ದೆಮ್ ಟೆಲಿಂಗ್ ಅಬೌಟ್ ದ ರಿಸ್ಕ್ ಇನ್ವಾಲ್ಡ್ ಎಂತ ನೀವನ್ಕೊಂಡ್ ಬರೀ ಬಿ ಎಸ್ ಸಿ ಡಿಗ್ರಿ ಸರ್ಟಿಫಿಕೇಟ್ ಇಟ್ಕೊಂಡ್ರೆ ಎಜುಕೇಟೆಡ್ ಅಂತ ಅಲ್ಲ ಯಾರಿಗೆ ತಿಳುವಳಿಕೆ ಇರುತ್ತೋ ಅವ್ರಿಗೆ ಎಜುಕೇಶನ್ ಅಂತ ಕರಿತೀವಿ ಎಜುಕೇಶನ್ ಇಸ್ ನಾಟ್ ಜಸ್ಟ್ ಗೆಟಿಂಗ್ ಎ ಡಿಗ್ರಿ ಇನ್ ಎ ಕಾಲೇಜ್ ಎಜುಕೇಶನ್ ರಿಯಲ್ ಎಜುಕೇಷನ್ ಇಸ್ ಸ್ಥಳ ಆಗೋದು ಹಿಂದಿ ಲೈಫ್ ಸ್ಟೈಲ್ ಲೀಡ್ ಮಾಡ್ತೀನಿ ಎಕ್ಸರ್ಸೈಸ್ ಮಾಡ್ತೀನಿ ಅಂದ್ರೆ ಅವನು ರಿಯಲ್ ಎಜುಕೇಟೆಡ್ ನಾಟ್ ಜಸ್ಟ್ ಗೆಟಿಂಗ್ ಎ ಡಿಗ್ರಿಂಗ್ ಆಫೀಸ್ ಅಂಡ್ ಓಕೆ ದಟ್ ಇಸ್ ನಾಟ್ ಎಜುಕೇಷನ್ ಎಜುಕೇಷನ್ ಅನ್ನೋದು ನೀವೇನು ಅರ್ಥ ಮಾಡ್ಕೊಂಡಿದ್ರ ಅದ್ರ ಏರ್ ಎಜುಕೇಶನ್ ಅಲ್ಲ ಎಜುಕೇಷನ್ ಅಂದ್ರೆ ಬೇಸಿಕಲಿ ತಿಳುವಳಿಕೆಸ್ರು ಅಂತ ಸಿಗ್ನಿಫಿಕೆಂಟ್ಲಿ ಕಮ್ಮಿ ಆಗಿದೆ ನಾವು ಒಂದ್ ಕಡೆಯಿಂದ ಕಮ್ಮಿ ಮಾಡ್ತಾ ಇನ್ನೊಂದು ಕಡೆಯಿಂದ ಮತ್ತೆ ಬೇರೆ ತರ ಜಾಸ್ತಿ ಆಗ್ತಾ ಇದೆ ಬಟ್ ಎಲ್ಲ ತರನೂ ಪ್ರಯತ್ನ ಮಾಡಿ ಅದನ್ನ ಕಮ್ಮಿ ಮಾಡಬೇಕು ನಂದಿನಿ ಭಾರತ್ ನ್ಯೂಸ್ ಟಿವಿ